2000 ಸ್ಕ್ವೇರ್ ಕಿಲೋಮೀಟರ್ನ ಚೈನಾ ಆಕ್ರಮಿಸ್ಕೊಂಡಿದೆ, ಅದನ್ನು ಯಾವಾಗ ಬಿಡಿಸ್ತಾರೆ ಅಂತ ಹೇಳಿ. ಹಿಂದುತ್ವದ ಭದ್ರಕೋಟೆ ಮಹಾರಾಷ್ಟ್ರದಲ್ಲೇ ಇಲ್ಲ, ಅಲ್ಲಿ ಸೃಷ್ಟಿಯಾಗಿದ್ದು ಸಾವರ್ಕರ್ ಅವರು ಅಲ್ಲಿ ಸೃಷ್ಟಿ ಮಾಡಿದರು, ಅಲ್ಲೇ ಭದ್ರವಾಗಿಲ್ಲ ಅಂತ ಹೇಳಿದ್ರೆ ಎಲ್ಲರನ್ನೂ ಸಹ ಖರೀದಿ ಮಾಡಿ ಹಿಂದುತ್ವದ ಕೋಟೆ ಮಾಡಲಿಕ್ಕೆ ಆಗೋದಿಲ್ಲ. ದೊಡ್ಡ ದೊಡ್ಡ ಕೋಟೆಗಳೆಲ್ಲ ಮುರಿದೋಗಿದೆ, ರಾಜ ಮಹಾರಾಜ ಕೋಟೆಗಳೆಲ್ಲ ಪಾಳು ಬಿದ್ದಿದೆ, ಅದೇ ರೀತಿ ಇಲ್ಲೂ ಸಹ ಆಗುತ್ತೆ. ದಕ್ಷಿಣ ಕನ್ನಡ ಲೋಕಸಭಾ ಕ್ಷೇತ್ರಕ್ಕೆ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾಗಿ ಪದ್ಮರಾಜ್ರವರು ನಾಮಪತ್ರವನ್ನು ಸಲ್ಲಿಕೆ ಮಾಡಿದ್ದಾರೆ. ನಾನಾದರೂ ಸಹ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿರ್ತಕ್ಕಂಥ ಮತದಾರರಲ್ಲಿ ವಿನಯಪೂರ್ವಕವಾದ ವಿನಂತಿ ಮಾಡ್ತೇನೆ, ಪ್ರಾರ್ಥನೆ ಮಾಡ್ತೇನೆ, ಈ ಬಾರಿ ಒಂದು ಹೊಸ ಮುಖ, ಹೊಸ ಅವಕಾಶವನ್ನು ಮಾಡಿಕೊಡಿ ಅಂತ ಹೇಳಿ ಈ ಮೂಲಕ ಅವರಲ್ಲಿ ಪ್ರಾರ್ಥನೆ ಮಾಡ್ತೇನೆ.
ಈ ಸಲ ಈ ಚುನಾವಣೆ ಬಂಟ ಬಿಲ್ಲವರ ನಡೆಯುವಂತಹ ಒಂದು ಚುನಾವಣೆ.
ಅದು ಚುನಾವಣೆ ಬರೋ ಸಂದರ್ಭದಲ್ಲಿ ಹಲವಾರು ಹೇಳಿಕೆಗಳು ಬರುತ್ತೆ. ಈ ಒಂದು ಚುನಾವಣೆ ನಮ್ಮ ಮುಂದೆ ಇರ್ತಕ್ಕಂಥ ವಿಚಾರ, ಈ ರಾಷ್ಟ್ರದಲ್ಲಿ ಇರ್ತಕ್ಕಂಥ ಸಂವಿಧಾನವನ್ನು ಉಳಿಸ್ಕೊಳ್ತಕ್ಕಂಥದ್ದು, ಮತ್ತೆ ಚುನಾವಣೆ 5 ವರ್ಷ ಆದಮೇಲೆ ಚುನಾವಣೆ ಬರಬೇಕು, ಪ್ರಜಾಪ್ರಭುತ್ವದ ವ್ಯವಸ್ಥೆಯನ್ನು ಕಾಪಾಡ್ತಕ್ಕಂಥದ್ದು, ಜಾತ್ಯತೀತ ತತ್ವವನ್ನು ಕಾಪಾಡ್ತಕ್ಕಂಥ ಚುನಾವಣೆ ವಿನಃ ಯಾವುದೇ ಜಾತಿ ಮಧ್ಯದಲ್ಲಲ್ಲ, ಅಥವಾ ಒಂದು ಧರ್ಮದ ಮಧ್ಯದಲ್ಲಲ್ಲ, ಅಥವಾ ಒಂದು ಭಾಷೆ ಮಧ್ಯದಲ್ಲಲ್ಲ. ಸಂವಿಧಾನವನ್ನು ಉಳಿಸ್ಕೊಳ್ತಕ್ಕಂಥದ್ದು ಏನು ಸ್ವತಂತ್ರ ಹೋರಾಟದ ಆಶಯಗಳಿತ್ತು ಅದನ್ನು ಕಾಪಾಡ್ತಕ್ಕಂಥ ಕೆಲಸ ಆಗಬೇಕಾಗಿದೆ. ಅದರಲ್ಲೂ ಸಹ ದಕ್ಷಿಣ ಕನ್ನಡ ಮತ್ತು ಉತ್ತರ ಕನ್ನಡ ಜಿಲ್ಲೆ ಅತ್ಯಂತ ಹೆಚ್ಚಿನ ಸ್ವತಂತ್ರ ಹೋರಾಟಗಾರರಿದ್ದಂಥ ಜಿಲ್ಲೆಯಲ್ಲಿ ಈ ಒಂದು ಸ್ವತಂತ್ರ ಭಾರತದ ಆಶಯಗಳನ್ನು ಉಳಿಸ್ಕೊಳ್ಳಿಕ್ಕೋಸ್ಕರ ಈ ಹೋರಾಟ. ಹಿಂದುತ್ವದ ಭದ್ರಕೋಟೆ ಮಹಾರಾಷ್ಟ್ರದಲ್ಲೇ ಇಲ್ಲ, ಅಲ್ಲಿ ಸೃಷ್ಟಿಯಾಗಿದ್ದು ಸಾವರ್ಕರ್ ಅವರು ಅಲ್ಲಿ ಸೃಷ್ಟಿ ಮಾಡಿದರು, ಅಲ್ಲೇ ಭದ್ರವಾಗಿಲ್ಲ ಅಂತ ಹೇಳಿದ್ರೆ ಎಲ್ಲರನ್ನೂ ಸಹ ಖರೀದಿ ಮಾಡಿ ಹಿಂದುತ್ವದ ಕೋಟೆ ಮಾಡಲಿಕ್ಕೆ ಆಗೋದಿಲ್ಲ. ಕಾರಣಾಂತರದಿಂದ ಇಲ್ಲಿ ಆ ಭಾರತೀಯ ಜನತಾ ಪಾರ್ಟಿ ಗೆದ್ದಿದೆ, ಅದರ ಅರ್ಥ ಹಿಂದುತ್ವದ ಕೋಟೆ ಅಂತ ಏನು ಹೇಳಲಿಕ್ಕೆ ಆಗೋದಿಲ್ಲ. ದೊಡ್ಡ ದೊಡ್ಡ ಕೋಟೆಗಳೆಲ್ಲ ಮುರಿದೋಗಿದೆ, ರಾಜ ಮಹಾರಾಜ ಕೋಟೆಗಳೆಲ್ಲ ಪಾಳು ಬಿದ್ದಿದೆ, ಅದೇ ರೀತಿ ಇಲ್ಲೂ ಸಹ ಆಗುತ್ತೆ. ಕರ್ನಾಟಕದಲ್ಲಿ ದೇಶ ವಿಭಜನೆ ಏನೂ ಮಾಡಲಿಲ್ಲ. ಏನಾದರೂ ದೇಶದಲ್ಲಿ ವಿಭಜನೆ ಆಗಿತ್ತು ಅಂತ ಆದಾಗ ಪಾಕಿಸ್ತಾನವನ್ನು ವಿಭಜನೆ ಮಾಡಿರ್ತಕ್ಕಂಥ ಇಂದಿರಾ ಗಾಂಧಿಯವರು ಬಾಂಗ್ಲಾದೇಶ ಮತ್ತು ಪಾಕಿಸ್ತಾನವನ್ನು ಸೃಷ್ಟಿ ಮಾಡಿದರೆ ವಿನಃ, ಮತ್ತು ಅವರು ಇನ್ನೊಂದು ಹೇಳಿಕೆ ಕೊಡ್ತಾರೆ, ಯಾವುದೋ ಒಂದು ತುಣ್ಣು ಕಚಿತಿ ದ್ವೀಪವನ್ನು ನಾವು ಕೊಟ್ಬಿಡ್ವಿ ಅಂತ ಹೇಳಿ. 1975ನೇ ಇಸ್ವಿನಲ್ಲಿ ಸಿಕ್ಕಿಂ ರಾಷ್ಟ್ರ ಆಯಿತು, ಅದನ್ನು ರಾಜ್ಯವಾಗಿ ಪರಿವರ್ತನೆ ಮಾಡಿ ನಮ್ಮ ರಾಷ್ಟ್ರದೊಳಗೆ ಸೇರಿಸ್ಕೊಂಡಿರ್ತಕ್ಕಂಥ ಕೀರ್ತಿ ಇಂದಿರಾ ಗಾಂಧಿ ಅವ್ರಿಗಿದೆ. ಆದ್ದರಿಂದ ದೇಶವನ್ನು ಉಳಿಸ್ಕೊಳ್ತಕ್ಕಂಥ 2000 ಸ್ಕ್ವೇರ್ ಕಿಲೋಮೀಟರ್ ನಾನು ಹೇಳಿರ್ತಕ್ಕಂಥದ್ದಲ್ಲ, ಅವ್ರದ್ದೇ ಆದ BJP ನಾಯಕರು, RSS ನಾಯಕರು ಹೇಳಿರ್ತಕ್ಕಂಥದ್ದು. 2000 ಸ್ಕ್ವೇರ್ ಕಿಲೋಮೀಟರ್ನ ಚೈನಾ ಆಕ್ರಮಿಸ್ಕೊಂಡಿದೆ, ಅದನ್ನು ಯಾವಾಗ ಬಿಡಿಸ್ತಾರೆ ಅಂತ ಹೇಳಿ.